ಪ್ರೀತಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಈ ಈ ಮೂಲಕ ನಾನು ನಿಮಗೆ ಗಣಪತಿಯ ಕುರಿತು ಪುರಾಣ ಇತಿಹಾಸಗಳ ವಿವರಗಳನ್ನು ದಾಖಲಿಸಲಿಕ್ಕೆ ಹೋಗಲ್ಲ. ಬದಲಾಗಿ ಗಣೇಶನನ್ನ ದಾರ್ಶನಿಕತೆಯ ಹಿನ್ನೆಲೆಯಲ್ಲಿ ಅರ್ಥೈಸುವ ಪ್ರಯತ್ನವನ್ನು ಮಾಡ್ತೇನೆ. ಭಾರತದ ಹಿರಿಮೆ ತನ್ನ ತಾತ್ವಿಕತೆಯಲ್ಲಿ ಅರಳಿರುವಂಥದ್ದು. ಹಾಗಾಗಿ ಗಣೇಶನ ಆಕಾರದ ಅರ್ಥ ಕೂಡ ಅಧ್ಯಾತ್ಮದ ನೆಲೆಯಲ್ಲಿಯೇ ಇರುವಂಥದ್ದು. ಗಣಪತಿಯ ಆಕಾರವೇ ಒಂದು ವಿನೂತನ ವಿನೋದ, ವಿಶೇಷ ವೈಚಿತ್ರ್ಯಗಳ ಆಗರ. ಅದನ್ನು ತಿಳಿಯದೆ ಗಣೇಶ ನಮ್ಮೊಳಗನ್ನು ಇಳಿಯಲಾರ. ಹಾಗಾಗಿ ಬನ್ನಿ, ಬೆರಳೆಣಿಕೆಯ ನಿಮಿಷಗಳಲ್ಲಿ ಗಜಾನನನ್ನು ಅರಿತು ಜೀವನ ಮುಕ್ತರಾಗೋಣ. ಗಣಗಳ ಅಧಿನಾಯಕ, ವಿಘ್ನ ವಿನಾಶಕ, ಪ್ರಥಮ ಪೂಜಸ್ಕ ಗಣಪತಿಯ ರೂಪದ ಅರ್ಥವನ್ನು ತಿಳಿದು ಕೃತಾರ್ಥರಾಗೋಣ. ಮೊದಲಿಗೆ ಗಣೇಶನಿಗಿರುವ ಆನೆಯ ತಲೆ. ಸಕಲ ಪ್ರಾಣಿಗಳಲ್ಲಿಯೇ ಅತಿ ಬುದ್ಧಿವಂತ ಪ್ರಾಣಿ ಅಂದರೆ ಅದು ಆನೆ. ಆನೆಯ ತಲೆ ವಿಶಾಲ, ನೆನಪು ಅಗಾಧ, ತೀಕ್ಷ್ಣ. ಯಾವ ಮನುಷ್ಯನಿಗೆ ಆತ್ಮ ಪರಮಾತ್ಮರ ಜ್ಞಾನ ತಿಳಿದಿರುತ್ತದೆಯೋ, ಸೃಷ್ಟಿ ಸ್ಥಿತಿ ಲಯಗಳ ಅರಿವಿರುತ್ತದೆಯೋ ಆತನನ್ನು ವಿಶಾಲ ಬುದ್ಧಿಯುಳ್ಳವ ಎಂದು ಕರೆಯಲಾಗುತ್ತದೆ. ಆ ವಿಶಾಲ ಬುದ್ಧಿಯ ಸಂಕೇತಿಕವೇ ಆನೆಯ ತಲೆ. ಆನೆಯು ಬೀದಿಯಲ್ಲಿ ತಿರುಗುತ್ತಿರುವಾಗ ನಾಯಿ ನರಿಗಳು ಬೊಗಳಿದರೂ ತನ್ನ ಗಾಂಭೀರ್ಯವನ್ನು ಬಿಡದೆ ರಾಜನಡಿಗೆಯಲ್ಲಿ ಮುಂದೆ ಸಾಗುತ್ತದೆ. ಹಾಗೆಯೇ ವಿಶಾಲ ಬುದ್ಧಿಯುಳ್ಳವ ಅವರಿವರ ಕೇಳು ಮಾತುಗಳಿಗೆ ಕಿವಿಗೊಡದೆ ತನ್ನ ಗುರಿಯೆಡೆಗೆ ಸಾಗುತ್ತಾನೆ. ಹೀಗೆ ಗಣೇಶನಿಗಿರುವ ಆನೆಯ ತಲೆ ಜ್ಞಾನ ಯೋಗಗಳು ಸಂಯೋಗಗೊಂಡ ವಿಶಾಲ ಬುದ್ಧಿಯ ಸಂಕೇತವಾಗಿದೆ. ಇನ್ನು ಆನೆಯ ಸೊಂಡಿಲು. ಜಗದೀಶ್ವರನ ಮಗನಿಗೇಕೆ ಸೊಂಡಿಲು? ಆನೆಯ ಸೊಂಡಿಲೆಂದರೆ ಶಕ್ತಿಯ ಪ್ರತೀಕ. ಮರವನ್ನೇ ಬುಡಸಹಿತ ಕಿತ್ತೊಗೆಯಬಲ್ಲದು. ಹಾಗೆಯೇ ಸೂಜಿಯನ್ನು ಎತ್ತಿಕೊಳ್ಳುವ ಸೂಕ್ಷ್ಮ ಯುಕ್ತಿ ಕೂಡ ಆನೆಯ ಸೊಂಡಲಿಗಿದೆ. ಅದೇ ರೀತಿಯಾಗಿ ಜ್ಞಾನಿಯೂ ಕೂಡ ತನ್ನೊಳಗಿನ ಎಂತಹುದೇ ದೌರ್ಬಲ್ಯಗಳನ್ನು ಕಿತ್ತೊಗೆಯುವ ಹಾಗೂ ಸೂಕ್ಷ್ಮ ವಿಷಯ ವಿಚಾರಗಳನ್ನರಿಯುವ ಕುಶಾಗ್ರಮತಿಯೂ ಆಗಿರುತ್ತಾನೆ. ಹೀಗೆ ಸೊಂಡಿಲು ಇಂತಹ ಗುಣವಿಶೇಷತೆಗಳ ಪ್ರತೀಕವಾಗಿದೆ. ಇನ್ನು ಕಿವಿ, ಗಜಕರ್ಣ. ಅಷ್ಟು ದೊಡ್ಡ ಕಿವಿಗಳನ್ನೇನು ಸೂಚಿಸುತ್ತವೆ? ಮುಖ್ಯವಾದ ಮಹತ್ವವುಳ್ಳ ವಿಷಯವನ್ನು ಕಿವಿಗೊಟ್ಟು ಕೇಳು ಎಂಬುದನ್ನು ಕೇಳಿರುತ್ತೇವೆ. ಅಲ್ಲದೆ ಗುರುವಾದವನು ತನ್ನ ಶಿಷ್ಯನಿಗೆ ಮಂತ್ರವನ್ನು ಕಿವಿಯಲ್ಲಿಯೇ ಉಚ್ಚರಿಸುತ್ತಾನೆ. ಭಗವಾನ್ ಕೃಷ್ಣ ಕೂಡ ಗೀತೆಯನ್ನು ಉಪದೇಶಿಸಿದ್ದು ಅರ್ಜುನನ ಕಿವಿಯಲ್ಲೇ. ಅಲ್ಲಿ ಜ್ಞಾನ ಸಾಧನೆಗೆ ಶ್ರವಣವೇ ಮೊದಲ ಸಾಧನವಾಗಿರುತ್ತದೆ ಎಂಬುದನ್ನು ಸೂಚಿಸುವುದರ ಸ್ಮಾರಕವಾಗಿ ದೊಡ್ಡದಾದ ಕಿವಿಗಳನ್ನು ನಾವು ವಿದ್ಯಾಗಣಪತಿಯಲ್ಲಿ ನೋಡಬಹುದು. ಇನ್ನು ಗಣೇಶನ ಪುಟ್ಟದಾದ ಕಣ್ಣುಗಳು. ಆನೆಯ ಕಣ್ಣುಗಳ ವಿಶೇಷವೇ ಹಾಗೆ ಚಿಕ್ಕ ಚಿಕ್ಕ ವಸ್ತುಗಳನ್ನು ಸಹ ದೊಡ್ಡದಾಗಿ ಕಾಣಿಸುತ್ತದೆ. ಹಾಗೆಯೇ ನಿಜವಾದ ಜ್ಞಾನಿಯಾದವನು ಚಿಕ್ಕವರಲ್ಲೂ ಕೂಡ ದೊಡ್ಡತನವನ್ನು ಗುರುತಿಸುವ ಗುಣವನ್ನು ಹೊಂದಿರುತ್ತಾನೆ. ಪ್ರತಿಯೊಂದರ ಮಹತ್ವವನ್ನರಿಯುವ ಶಕ್ತಿ ನೋಟದಲ್ಲೇ ಇರುತ್ತದೆ ಎಂಬುದನ್ನು ಸಹ ಗಜವದನ ಅರ್ಥೈಸುತ್ತದೆ ಅರ್ಥೈಸುತ್ತದೆ. ಗಣೇಶನ ವದನ ಅಂದರೆ ಮುಖ. ಅಷ್ಟು ದೊಡ್ಡದಾದ ಮುಖವು ಶ್ರೇಷ್ಠ ವ್ಯಕ್ತಿತ್ವದ ಪ್ರತೀಕವಾಗಿದೆ. ಮನುಷ್ಯ ತಪ್ಪುಗಳನ್ನು ಮಾಡಿದರೆ ತನ್ನ ಮುಖವನ್ನು ಚಿಕ್ಕದಾಗಿ ಮಾಡಿಕೊಂಡು ಬಿಡ್ತಾನೆ, ಅಲ್ಲದೆ ಮುಖವೇ ಬಾಡಿ ಹೋಗಿಬಿಡುತ್ತದೆ. ಅಗಳನ್ನು ಮಾಡುವ ಮುಖವು ಆತ್ಮವಿಶ್ವಾಸ ಮತ್ತು ಧೈರ್ಯದ ನಿಲುವುಗಳನ್ನು ಪ್ರದರ್ಶಿಸುತ್ತದೆ.
ಇದು ನೀತಿಯ ಪ್ರತೀಕ. ತನ್ನೊಳಗಿನ ದ್ವಂದ್ವಗಳನ್ನು ಜಯಿಸುವ ಸಾಮರ್ಥ್ಯ, ಬೇಕು ಬೇಡಗಳನ್ನು ಪರಿಹರಿಸಿಕೊಳ್ಳುವ ತೀಕ್ಷ್ಣ ಬುದ್ಧಿಯಂತೆ. ಇನ್ನು ಮುರಿದ ದಂತವು ಅನುಭವದ ಪಾಕ, ಒಲ್ಲದ್ದನ್ನು ವರ್ಜಿಸುವ ಗುಣವಾಗಿದೆ. ಇನ್ನು ಮುಂದುವರಿಯುವುದಾದರೆ ಮಹೋದರ ಅಂದರೆ ಗಣೇಶನ ದೊಡ್ಡ ಹೊಟ್ಟೆ. ಯಾವ ಒಳ್ಳೆಯದು ಕೆಟ್ಟದ್ದು ಎಲ್ಲವನ್ನೂ ಅರಗಿಸಿಕೊಳ್ಳುವವನನ್ನು ಕಂಡ್ರೆ ಅವನದು ದೊಡ್ಡ ಹೊಟ್ಟೆ ಎನ್ನುವ ನುಡಿಗಟ್ಟು ಇರೋದನ್ನು ನಾವು ಗಮನಿಸ್ತೇವೆ. ಅಂದರೆ ಜ್ಞಾನಿಯಾದವನು ಸುಖ ದುಃಖ ಸೋಲು ಗೆಲುವು ನಿಂದೆ ಅಪಮಾನ ಹೀಗೆ ಏನೇ ಆದರೂ ಎಲ್ಲವುಗಳನ್ನು ತನ್ನೊಳಗೆ ಸಮರ್ಪಣಾವೇಶಗೊಳಿಸಿಕೊಳ್ಳುತ್ತಾನೆ. ಅಲ್ಲಿಗೆ ಈ ಗುಣಗಳ ಉದರವೇ ಲಂಬೋದರ. ಇನ್ನು ನಾವೆಲ್ಲ ನೋಡುವಂತೆ ಗಣೇಶನಿಗೆ ನಾಲ್ಕು ಕೈಗಳು. ಒಂದು ಕೈಯಲ್ಲಿ ಯಾವಾಗಲೂ ಕೊಡಲಿ ಇರುವುದನ್ನು ಗಮನಿಸಿರುತ್ತೇವೆ. ಈ ಕೊಡಲಿಯು ಅದ್ದಿಯುವುದನ್ನು ಪರಿಚಯಿಸುತ್ತದೆ. ಅಂದರೆ ನಿಜವಾದ ಜ್ಞಾನಿ ಮೊದಲು ತನ್ನೊಳಗಿರುವ ಮೋಹ ಕಾಮಾದಿ ಗುಣಗಳನ್ನು ಕತ್ತರಿಸಿಕೊಳ್ಳಲು ಸಿದ್ಧನಿರಬೇಕು. ಜ್ಞಾನವೆಂಬ ಕೊಡಲಿಯಿಂದಲೇ ಮುಕ್ತಿಯ ಪಥಕ್ಕೆ ಅಡ್ಡಿಗೈಯುವ ಮೋಹಾದಿ ಬಂಧನಗಳನ್ನು ಕಡಿದುಕೊಳ್ಳಲು ಸಿದ್ಧನಿರಬೇಕು ಎಂಬುದೇ ಕೊಡಲಿಯ ವಿಚಾರವಾಗಿದೆ. ಅಲ್ಲಿಗೆ ಆತ್ಮ ಪರಮಾತ್ಮನ ಸೇರಲು ಜ್ಞಾನದ ಆಯುಧವೇ ನಿಜವಾದ ದಾರಿ. ಇನ್ನು ಮತ್ತೊಂದು ಕೈಯಲ್ಲಿ ಪಾಶವಿದೆ. ಇದು ಬಂಧನದ ಪ್ರತೀಕ. ಅಂದರೆ ಇದು ಒಳ್ಳೆಯ ಬಂಧನವಾಗಿ, ಅಂದರೆ ತನ್ನ ಒಳಿತಿಗಾಗಿ ತಾನೇ ಒಂದಿಷ್ಟು ಒಳ್ಳೆಯ ವಿಷಯಗಳ ಬಂಧನಕ್ಕೊಳಗಾಗಬೇಕಾಗಿದೆ. ಅದು ಪರಮಾತ್ಮನೊಂದಿಗಿನ ಬಂಧನ. ಆತ್ಮವನ್ನು ಪರಮಾತ್ಮನೊಂದಿಗೆ ಬೆಸೆಯುವ ಸಂಸ್ಕಾರಗಳನ್ನು ತನ್ನೊಳಗೆ ಬಂಧಿಸಲ್ಪಡುವಂತಹ ಬಂಧನ. ಅಲ್ಲಿಗೆ ಗಣಪತಿಯು ಬದುಕನ್ನು ಮುಮುಕ್ಷುವಿನಡೆಗೆ ಕರೆದೊಯ್ಯುವ ದಿವ್ಯ ಸಾಕಾರ ಮೂರ್ತಿಯಾಗಿದ್ದಾನೆ. ಇನ್ನು ಮತ್ತೊಂದು ಕೈಯಲ್ಲಿರುವ ಮೋದಕ, ಇದು ಖುಷಿಯ ವಿಷಯ. ಅಂದರೆ ಜ್ಞಾನವಿಲ್ಲದೆ ಖುಷಿ ಇಲ್ಲ. ಆದರೆ ಮೋದಕ ಮಾಡಲು ಮೊದಲು ಉಂಡೆಗಾಗಿ ಬೀಸಿ ಉರಿದು ಒಡೆದು ಉಂಡೆಗಟ್ಟಿದಾಗಲೇ ಅದು ರುಚಿಯನ್ನು ಸಿಹಿಯನ್ನು ಕೊಡ್ತದೆ. ಹಾಗೆಯೇ ಈ ಜೀವನವೂ ಸಹ ಸಹ ಹಲವು ಸಂಕಟ ಕಷ್ಟಗಳನ್ನು ಸಹಿಸಿಯೇ ಗಟ್ಟಿಗೊಳ್ಳಬೇಕಾಗುತ್ತೆ. ಆನಂತರವೇ ಬದುಕು ಮಧುರ ಸಿಹಿಯನ್ನು ಪಡೆದುಕೊಳ್ತದೆ. ಕಷ್ಟ ಸಹಿಸುವುದರಿಂದ ಸಿಗುವ ಸಿಹಿಯ ಸ್ಮಾರಕವೇ ಮೋದಕ. ಇನ್ನು ಕೊನೆಯದಾಗಿ ವರದ ಮುದ್ರೆ. ಇದು ಜ್ಞಾನಿಯಾದವನು ಸದಾ ಸದ್ಗುಣಗಳನ್ನು ತುಂಬಿಕೊಂಡು ಇತರರಿಗೆ ನಿರ್ಭಯವನ್ನು ಶಾಂತಿಯನ್ನು ಹಂಚುವ ತನ್ನ ಶುಭ ಮನಸ್ಸಿನಿಂದ ಆಶೀರ್ವದಿಸುವ ಗುಣವನ್ನು ಹೊಂದಿರುತ್ತಾನೆ ಎಂಬುದರ ಸಾಂಕೇತಿಕವೇ ಗಣೇಶನ ಇನ್ನೊಂದು ಕೈಯಲ್ಲಿರುವ ವರದ ಮುದ್ರೆ. ಅಲ್ಲಿಗೆ ಅಲ್ಲಿಗೆ ಒಟ್ಟಾರೆ ಈ ಎಲ್ಲ ವಿಷಯಗಳ ಸಾರವೇನೆಂದರೆ ಗಜಾನನನು ಅಧ್ಯಾತ್ಮ ಶಕ್ತಿಯ ರಹಸ್ಯವನ್ನು ಭೇದಿಸುವ ದಾರಿದೀಪವಾಗಿದ್ದಾನೆ. ವಕ್ರತುಂಡ ಮಹಾ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ಧನ್ಯವಾದಗಳು.